ಮನಸ್ಸಿಗೆ
ಏನ್ ಮಾಡ್ಯಾರ?
ಹಾಕೊಂಡು ಮಗದಾನ ದೇವರ ಭಕ್ತಿ ಮಾಡಿ ದೇವರ ಸೇಗೊಂಡು
ಯಾರು?
ಅರಕೆರೆ ಸೇತಾಣ. ದೇವರ ಭಕ್ತಿ ಮಾಡಿ ದೇವರ ಸೇಗೊಂಡು ಅರಕೆರೆ ಸೇತಾಣ. ದೇವರ ಭಕ್ತಿ ಮಾಡಿ ದೇವರ ಸೇಗೊಂಡು ಅರಕೆರೆ ಸೇತಾಣ. ದೇವರ ಭಕ್ತಿ ಮಾಡಿ ದೇವರ ಸೇಗೊಂಡು ಅರಕೆರೆ ಸೇತಾಣ.
ವಂಶದಲ್ಲಿ
ಸಿದ್ದಪ್ಪ ಮಹಾರಾಜ ಹುಟ್ಟಿ ಬಂದಿದ ಅರಕೇರಿ ಸ್ಥಾನ ಭಕ್ತಿಯಲ್ಲಿ ಬಹಳ ಪ್ರವೀಣ.
ಲಕ್ಷಣ
ಸಿದ್ಧಲಿಂಗಗ
ಗುರವಿನ
ಮಾಡಿಕೊಂಡು ಜನಮಾನದ ಕಲ್ಯಾಣ.
ಬಹಳ ಮಂದಿ ಆಗಿ ಹೋದರು, ತಮಗೆಲ್ಲ ಗೊತ್ತದ. ಬಹುತೇಕ ಈಗ ತಾವೆಲ್ಲ ಶಾಂತಿ ಸಮಾಧಾನ ಎರಡು ಸಂದ ಹ್ಯಾಂಗ್ರೆ ಆಗ್ಲಿ ಕರೆ, ಇದು ಕೊನೆ ಸಂದದ. ತಾವೆಲ್ಲ ಬಹಳ ಶಾಂತಿ ವಹಿಸ್ಕೊಂಡು ಕೇಳ್ರಿ.
ಹೌದ.
ಬಹಳ ಒಳ್ಳೆಯ ವಿಚಾರ. ಮುಗುಳ ಕೂಡದ ಎಲ್ಲಪ್ಪ ಈ ಭೂಮಿ ತುಳಿದ, ಹಲವಾರು ಸಾರಿ ಇಲ್ಲಿ ಕುಸ್ತಿನೂ ಆಡ್ದ.
ಹೌದ.
ಅವನ ಗುರು ಲಚ್ಚಾಣ ಸಿದ್ದಪ್ಪ.
ಹೌದ್.
ಲಚ್ಚಾಣ ಸಿದ್ದಪ್ಪಗೆ ಬಹಳ ಮಂದಿ ಶಿಷ್ಯರಾಗಿ ಹೋದ್ರು.
ಹೌದ ಹೌದ್ರಿ.
ಮುಗುಳುಕೋಡು ಎಲ್ಲಪ್ಪ, ಅರಕೇರಿ ಸಿದ್ದಪ್ಪ, ಬಹಳ ಜನ ಆಗಿ ಹೋದ್ರು. ಬಹುತೇಕ ತಮಗೆಲ್ಲ ಗುರುತದ. ಒಂದು ಮಾತು ಹೇಳಿದ್ರು, ನಾವು ಹೋದ ಪಾಳ್ಯದೊಳಗ ಸರಿಜೋಡಿ ಕಲಾವಿದರಿಗೆ ಒಂದು ಮಾತು ಮಾತಾಡಿದೆ.
ಏನ್ ಮಾತಾಡಿರಿಪ್ಪ?
ಆ ಹೆಣ್ಣಿನ ಬದ್ದಲ ಮಾತಾಡೋಣ. ನಾವೊಂದು ಮಾತು ಏನಂತಂದ್ರ, ಆ ಬಹುತೇಕ ಹೆಣ್ಣಿನ ದಿನ ಡಿಮಾಂಡ್ ನಿಮಗ್ ಗೊತ್ತಿಲ್ಲ ತಮ್ಮ. ಹೆಣ್ಣು ಮಾಡ್ಕೋಬೇಕಾದ್ರ ಅಷ್ಟು ಸುಲಭ ಅಲ್ಲ. ಇಂದಿರಾ ಗಾಂಧಿ ಅವಾಗೆ ಅದಕ್ಕೊಂದು ಆದೇಶ ಮಾಡಿ ಒಂದು ಫ್ಯಾಮಿಲಿಗೆ ಒಂದೇ ಗಂಡ ಒಂದೇ ಹೆಣ್ಣು ಇರ್ಬೇಕಂತ ಆಕೆ ಆದೇಶ ಮಾಡಿಬಿಟ್ರು. ಇವು ನಮ್ಮ ಕಟ್ ಮಾಡ್ಕೋತ ಬಂದು ಹಂಗೆ ಇದು ಹೆಣ್ಣು ಪೀಳಿಗೆ ಕಮ್ಮ ಹಾಕೋತ ಬಂದದಪ್ಪ. ನೀವು ಹೆಣ್ಣು ಮಾಡ್ಕೋಬೇಕಾದ್ರ, ನನ್ನ ಹೆಣ್ಣು ಮಾಡ್ಕೋಬೇಕಾದ್ರ ನೀವು ನನ್ನ ಮನೆತನ ಕಾಲು ಬೀಳಕ್ ಬಂದಾಗಿ ಅವಾಗ ನಾ ಹೆಣ್ಣು ಕುಣ
ಹೌದ.
ಅಲ್ಲಿತನ ಇಲ್ಲ ಅಂತ ನಾವೊಂದು ಮಾತು ಮಾತಾಡಿ ಮುಂದೊಂದು ಮಾತು ಮಾತಾಡಿದೆ.
ಏನ್ ಮಾತಾಡ್ಯಾರಿಪ್ಪ?
ಏನ್ ಮಾತು ಮಾತಾಡಿದೆ ಅಂದ್ರ, ಬಹುತೇಕ ಈಗ ಹೆಣ್ಣು ಸಿಗಲಾರ ಬಟ್ಟಿಗೆ ಒಬ್ಬೊಬ್ರು ಬೇರೆ ಜಾತಿದಿದ್ರು ನಡೀತದ, ನಾ ಮಾಡ್ಕೋತೀವಿ ಅನ್ನುವಂತ ವಿಚಾರವನ್ನ ಇದು ಜಗತ್ತದೊಳಗ ಆ ಟೈಮ ಯಾರು ಬಬಲಾದಿ ಸದಾಶಿವ ಮುತ್ಯರು ಹೇಳಿದ ಮಾತು ಇವಾಗ ನಿಜ ಆಗ್ಲಿಕ್ ಬಂದದ.
ಹೇಳಿ.
ಬಹುತೇಕ 2044ನೇ ಇಸ್ವಿಗೆ ಹೀಗೆ ಹೆಣ್ಣು ಸಿಗಲ್ಲ ಯಾವ 2044ನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡತಿ ಒಬ್ಬಕಿನೇ ಇರ್ತಾಳ ಅಂತೇಳಿ ನೇರವಾಗಿ ವಿಷಯ ಬರೆದಿಟ್ಟಾರ.
ಹೌದ್.
ಆ ಪರಿಸ್ಥಿತಿ ಬರ್ತಿತ್ತ ಅಂದ ಕೂಡಲೇ ಅವರ ಒಂದು ಮಾತಂದ್ರು,
ಏನಂದಾರಿ?
ಜಾತಿ ಅನ್ನುವಂಥದ್ದು ಚಂದ್ರು ಮಾಸ್ತರ್ ಅವರ, ನೀವು ಇದ್ರ ಹೊಟ್ಟೆ ತರಕ್ಕೆ ಹೋಗಬ್ಯಾಡ್ರಿ.
ಹೌದು
ಬಹುತೇಕ ನಮ್ಮ ಗುರು ಕಲಿಮೇಶ್ ಮಾಸ್ತರ್ ಜಾತಿ ಬದ್ದಲ ಒಂದು ಪದ ಮಾಡಿಟ್ಟ ಅಂತ ಹೇಳಿದ್ರು. ಬಹುತೇಕ ನಿಮಗೇನ ಹೆಂಗಾಗ್ಯದಂದ್ರ, ಬಾವಿ ಒಳಗಿನ ಹಣಸ ಅದ ಮ್ಯಾಲ ಬರ್ನ ಕುಡಿಯ ನೀರಿಗೆ ಎಷ್ಟು ತ್ರಾಸ ಮಾಡ್ತದಲ್ಲ, ಹಂಗ ನಿಮ್ಮಲ್ಲಿ ಇರುವಂತ ಅಜ್ಞಾನಿನ ಹಣಸ್ಗಟ್ಟದ, ಅದು ಹೋಗಿಲ್ಲ.
ಹೌದು.
ನಾ ಜಾತಿ ಮಾಡ್ತಾರಂತ ಹೇಳಿಲ್ಲ, ಜಗತ್ತದೊಳಗ ಹಂಗ ನಡ್ದೈತೆ ಅಂತ ಹೇಳಿನಿ. ಒಂದು ಮಾತು ನಾವೊಂದು ಮಾತು ನಿನಗ್ ಕೇಳೋದಿನ.
ಏನ್ ಕೇಳವದೀರಿ?
ಈಗ ನಿನಗುನು ಒಂದು ಗಂಡಸ ಮಗ ಆಗ್ಯದ, ನಿನ್ನ ಹೊಟ್ಟಿಲೇ ಒಂದು ಗಂಡಸ ಮಗ ಆಗ್ಯದ.
ಹೌದು ಹೌದು. ಒಂದು ಗಂಡ ಮಗ ಆಗ್ಯಾದ.
ನಿನ್ನ ಗುರು ಕಲಿಮೇಶ್ ಮಾಸ್ತರ ನೀ ಜಾತಿ ಮಾಡ್ಲಾರ್ದವ್ರ ಇದ್ರಿ ಅಂದ್ರ ನಿನ್ನ ಮಗನಿಗೆ ಬ್ಯಾರೆ ಜಾತಿ ನಿನಕ ತೆಳಗಿನ ಜಾತಿ ಅಂತಂದು ಕಟ್ಟು. ನೀ ಇವತ್ತಿಲ್ಲಿ ಕ್ಯಾಡಿ ಊರಾಗ ಹೇಳಿದ ಮಾತು ಸಿದ್ಧಾಂತ ಆಗ್ತದ, ಇಲ್ಲ ಅಂದ್ರೆ ನಿಂದೆಲ್ಲ ಸುಳ್ಳಾಗಿ ಹೋಗ್ತದ.
ಹೌದು ಹೌದು.
ಮಾಡ್ತಿ ಬೇರೆ ಜಾತಿ ಅಂದು ಮಾಡ್ತಿ?
ಮಾಡಲ್ಲ.
ಏಯ್ ನೀವು, ಏಯ್ ಅಲ್ಲ, ನೀವು ಜರ ಅದೇನ ಇತ್ತಿತ್ತಲಾಗ ನಮ್ಮ ಹಿರಿಯರು ಅವಾಗ ನಡ್ಕೊಂಡ್ ಬಂದಾರ.
ಚಾರ್ಜ್ದಾಗ ಕರ್ಕೊಲಿ ಮಾಡ.
ಜರದ ಕುಲದಲ್ಲಿ ಎಳಕಿತ್ತಂದ್ರೆ ಏ ಬ್ಯಾಡ ಅವ್ರು ನಮ್ಮ ಮಂದ್ಯಾಗ ಕಲಿಯಂಗಿಲ್ಲ ಅತ್ತಾರಲ್ರಿ ಹಿರಿಯರ.
ನಡಿ ನಡಿ, ಚಾರ್ಜ್ದಾಗ ಬರ್ಲಿವ ಅಂದ್ ಬಿಡ್ತಾರ.
ಅಪ್ಪ ಅವ್ರವ್ರೊಳಗೆ ಇದು ಕಡೆಗಿನವ್ರ ಒಳಗ ಅಲ್ಲಿದು ಅವ್ರ ಜಾತಿಯಾಗೆ.
ಹೌದ್ ಹೌದ್
ನಿನಗೊಂದು ಮಾತು ಹೇಳ್ತೀನಪ್ಪ, ಇಲ್ಲಿ ತಿಳ್ಕೊ. ನಿನ್ನ ಗುರು ಕಲಿಮೇಶ್ ಮಾಸ್ತರ್ನು ಹಾಡ್ದ, ನೀನು ಹಾಡ್ದಿ ಕರೆ, ನುಡಿಲಕ್ಕ ಸರಳದ ಕರೆ, ನಡೆಯುವುದು ಬಹಳ ಜಡ ಅದಿದು ಜಗತ್ತದೊಳಗ.
ಹೌದ್ ಹೌದ್.
ಹಾ, ಯಾಕೆ ಕೇಳು. ಅದಕ್ಕೆ ಬಸವಣ್ಣವರೊಂದು ಮಾತು ಹೇಳ್ತಾರ, ನುಡದಂತೆ ನಡೆಯದಿದ್ದರೆ ಎಂತೊಲಿವನು ಕೂಡಲ ಸಂಗಮ ದೇವ.
ಯಾಕ್ರಿಪ್ಪ, ಏನ್ ಹೇಳ್ತಾರ?
ಅಪ್ಪ ನೀವು ತಿನ್ನೋದು ಬದನೆಕಾಯಿ, ಹೇಳುದು ಪುರಾಣ
ಹೌದ್ ಹೌದ್, ಬಾರಾಬರಿ.
ಕರೆ. ಹಂಗ ಆಗಬಾರ್ದು, ಅದು ವಿಷಯ ಹಂಗ ಇರುವುದಿಲ್ಲ.
ಹೌದ,
ಅದು ಹೆಂಗೈತ್ ಗೊತ್ತೇನ?
ಹೆಂಗ್ರಿಪ್ಪ?
ತಂದಿ ಆ ಮನ್ಯಾಗ ಮೂರ್ ಹೆಣ್ಣು ಮಕ್ಳಿದ್ವು ಅಂತ.
ಹೌದು
ಗಂಡಿನ ಕಡೆಯವ್ರು ನೋಡ್ಲಕ್ ಬರ್ತೀವಿ ಅಂತೇಳಿ ಅವಾಗ ಹೇಳಿದ್ರಂತ. ಅವಾಗ ತಂದಿ ಮೂರು ಮಂದಿ ಮಕ್ಳಿಗೆ ಹೇಳಂತ, ಹೆಣ್ಣು ಮಕ್ಳಿಗೆ, ಯವ್ವಾ ನಮ್ಮ ಮನೆಗೆ ಇವತ್ತ ಗಂಡಿನ ಕಡೆಯವ್ರು ಬರೋವ್ರದಾರ, ನಿನಗ ನೋಡಿ ಹೋಲಕ್ ಬರ್ತಾರ ತಂಗಿ, ನೀವು ಮೂರು ಮಂದಿ ಎಬಡದಿರಿ, ನೀವು ಯಾರ್ರಿ ಆ ಗಂಡಿನ ಕಡೆಯವ್ರು ಬಂದಾಗ ಒಟ್ಟ ನೀವು ಅವ್ರು ಮಾತಾಡ್ಸಿದ್ರು ಮಾತಾಡಬ್ಯಾಡ್ರಿ, ನಾ ಹೇಳ್ತೀನಿ ಹುಡುಗಿಯರ್ ನಾಸ್ತವ್ರಿ ಅಂತ ಹೇಳ್ತೀನಿ, ಅಟ್ರ ಮಟನೆ ಆ ಬಗೆ ಹರ್ಕೊಂಡ್ ಹೋಗ್ಬಿಡ್ತದ ಅಂದ ಕೂಡಲೇ ಅವಾಗ ಗಂಡಿನ ಕಡೆಯವ್ರು ನೋಡ್ಲಕ್ ಬಂದ್ರು. ನೋಡ್ಲಕ್ ಬರ್ನ ಅವಾಗ ಆ ಹಿರಿ ಹುಡುಗಿಗೆ ಕುರ್ಚಿ ಮ್ಯಾಲ ಕುಂದ್ರಸಿದ್ರು. ಕುಂದ್ರಸಿದ ಕೂಡಲೇ ಅವಾಗ ಹುಡುಗಿನ ನೋಡಿದ್ರು. ಆ ಮಾತಾಡಿಸ್ಬೇಕಂದ್ರು ಆ ಹುಡುಗಿ ಎಲ್ಲ ಶೇದಾದ, ಈ ಹುಡುಗಿ ಮಾತ್ ಬರ್ತಾವ ಬಿಡು, ಅದಕ್ಕೆ ಮಾತಾಡಿಸ್ತಿ, ಹುಡುಗಿಯರೇ ನಮಗ್ ಪಸಂದ್ ಆಗ್ಯದ, ನಾವು ಹೋಳಿಗೆ ಊಟ ಹೊಡೆದೇ ಹೋಗ್ತೀವಿ ಅಂದ್ರು. ಹೋಳಿಗೆ ಊಟ ಹೊಡೆದ್ ಹೋಗ್ತೀವಿ ಅನ್ನ ಅವಾಗ ಇವ ಅಂದ ಹೋಳಿಗೆ ಮಾಡ್ಸಲ್ಕ್ ಹಚ್ಚದ, ಹೋಳಿಗೆ ಕರಿಗಡಬ ಹಿಂಗೆಲ್ಲ ಮಾಡಿದ್ರು. ಮಾಡಿ ಆ ಗಂಡಿನ ಕಡೆಯವ್ರಿಗೆ ಊಟಕ್ಕೆ ನೀಡಿದ್ರು. ಅವಾಗ ಗಂಡಿನ ಕಡೆಯವ್ರು ಊಟ ಮಾಡ್ಲಕತ್ರು. ಅದ್ರಾಗ ಒಬ್ಬ ಮನುಷ್ಯ ಆ ಆ ಮುಪ್ಪ ವಯಸ್ಸ ಹಲ್ಲು ಹೋಗಿದ್ದು, ಅವನಿಗೆ ಸ್ವಲ್ಪ ಅದು ಕಣಕ ಜರ ಹಲ್ಲಿಗೆ ಬ್ಯಾನ್ ಆಗ ಸಂಬಂಧ ಅವ ಆ ಕಣಕ ಕಣಕ ಬಿಟ್ಟು ಒಳಗಿನ ಆ ಬ್ಯಾಳಿ ಹೂರ್ಣ ಇರ್ತದಲ್ಲ, ಅದು ಹೂರ್ಣ ತಿಂದಕಿರಿ ಅದು ಅಟ್ಟೆ ಇಟ್ಟಿದ್ದ ಗಂಗಳದಾಗ. ಅವಾಗ ಇಟ್ಟೆ ಊಟ ಕೂತಿದ್ರು, ಅಟ್ಟೆ ನೀರ್ ಬಿಡ್ತು. ಆ ಹುಡುಗಿ ಸುಮ್ ಕುಂದ್ರಬೇಕಿಲ್ಲ, ಅದು ಲಗ್ನ ಆಗ ಹುಡುಗಿ.
ಹೌದು. ಏನ್ ಮಾಡ್ಯಾಡ್ರಿಪ್ಪ?
ಅವಾಗ ಅಕ್ಕಿ ಅಂದಳು, ಅದು ಬೆಲ್ಲ ಅದು ಹೂರ್ಣ ಅದು ತಡಬು ನೋಡಿ ಏನ್ ಅನ್ಬೇಕಕ್ಕಿ, ಆ ಇವ್ಯಾನ ಬೀಗ್ರ ಯವ್ವ ಬರೇ ಬೆಲ್ಲ ಬೆಲ್ಲ ತಿಂದು ತದಬ ತದಬ ಅಟ್ಟೆ ಇತ್ತಾಳ ಅಂದಳು.
ಏನಂದ? ತದಬ ತದಬ.
ಅವಾಗ ಎಣ್ಣೆ ಹುಡುಗಿ ಅತ್ತು, ಏ ರಂದಿ ಅಪ್ಪ ಪಾತ್ಯದ ಬ್ಯಾಲ ತಂದಿದ, ನೀ ಯಾಕ ಪಾತ್ಯದದಿ?
ಹೌದ್ ಹೌದು. ಮೂರನೇದಕ್ಕಿ.
ಅವಾಗ ಮೂರನೇದಕ್ಕೆ ಅಂದಳು, ತಂದಿ ಆಕಿ ಪಾತ್ಯದಕ್ಕಿ ಪಾತ್ಯದದು, ನೀ ಯಾಕೆ ಪಾತ್ಯದ ಅಂತ ಮೂರನೇದಕ್ಕೆ ಅಂದಳು.
ಹೌದ್ ಹೌದು.
ಅವಾಗ ಇವಾಗ ಪಸಂದ್ ಮಾಡ್ಕೋತಾರೆ ಅವ್ರು, ಮೂರು ತೊದಲಿದ್ದಂಗ ಕಾಣ್ತಾವ್ ನಡಿ ಅಂತ ಹೇಳಿ ಬಿಟ್ಕೊಂಡು ಹೋಗ್ಬಿಟ್ರಿ.
ಇಲ್ಲ.
ಮತ್ತೇನದ ಅಪ್ಪ ಮಾಳು ಮಾಸ್ತರ, ನೀ ಪಾತ್ಯಾಡ್ದಂಗ ನಾ ಪಾತ್ಯಾಡ್ದಂದ್ರ ನೀ ಇಲ್ಲಿ ಇವತ್ ಕ್ಯಾಡಿ ಊರ ತಟ್ಟಲ್ಲ, ತಲೆಯಾಗ ಇಟ್ಕೊ ನಿನಗ.
ಹೌದು ಹೌದು. ನೀವು ಇಬ್ರು ಪಾತಾಡಿರುತ್ತೆ, ನಾನು ಪಾತಾಡ ನಡೆಯಲ್ಲ.
ಬಹಳ ಸಂತೋಷ ಅದ. ಇದು ಲಚ್ಚಾಣ ಸಿದ್ಧಲಿಂಗ ತುಳಿದ ಭೂಮಿ, ಇದು ಇಂಡಿ ತಾಲೂಕ ಗೊಳಸಾರ ಪುಂಡಲಿಂಗ ತುಳಿದ ಭೂಮಿ, ಮುಗುಳ್ಕೋಡು ಎಲ್ಲಾ ಲಿಂಗ ತುಳಿದ ಭೂಮಿ, ಸಾಲೋಟಗಿ ಗಂಗಿಲಿಂಗ ತುಳಿದ ಭೂಮಿ.
ಅದ.
ಅಪ್ಪ ಲಚ್ಚಾಣ ಸಿದ್ಧಲಿಂಗ ಮುತ್ಯ ತೇರು ಮಾಡ್ದ. ಎಟ್ಟು ಎರಡು ತೇರು ಮಾಡಿಸ್ದ ಆಗಿನ ಕಾಲದಾಗ. ಎದರ ಸಲುವಾಗಿ? ಒಂದು ತಳಕ್ ಹಚ್ಕೊಳ್ಲಕ್ಕ, ಒಂದು ತನಬಲ್ಲಿ ಇಟ್ಕೊಳಕ್ಕ.
ಹೌದ.
ಎರಡು ತೇರು ಮಾಡಿಸದ. ಎರಡು ತೇರು ಮಾಡಿಸಿದ ಬಳಕ ಮುಂದೊಂದು ತೇರಿಗೆ, ಇಲ್ಲಿ ಲಚ್ಚಾಣದಾಗ ಇರುವಂತ ತೇರಿಗೆ ಖಾಲಿ ಕಂಬಿದ್ದು. ಖಾಲಿ ಕಂಬಿದ್ದಾಗ ಶಿರ್ವಾಳ ಗೂಳಿ ಮುತ್ಯ ಅಂತೇಳಿ ತಮಗೆಲ್ಲಾ ಗುರ್ತದಲ್ರಿ. ಶಿರ್ವಾಳ ಗೂಳಿ ಮುತ್ಯ ಅವಾಗ ಲಚ್ಚಾಣ ಸಿದ್ದಪ್ಪನ ಹೊಸ ತೇರು ಮಾಡಿಸಿದಾಗ ಗಾಲಿ ತರ್ಬೇಕಂತೇಳಿ ಲಚ್ಚಾಣ ಸಿದ್ಧಲಿಂಗನ್ ತೇರಿಗೆ ಇನ್ನೂ ಶಿರ್ವಾಳ ಗೂಳಿ ಮುತ್ಯನೇ ಅಧಿಕಾರ ಅದಾನ. ಇನ್ನೂ ಹೋಗಿ ಅವ ಆ ತೇರ್ ಮ್ಯಾಲ ನಿತ್ತಂದ್ರೆ ತೇರ್ ಎಳಿತದ, ಇಲ್ಲಾಂದ್ರೆ ಇನ್ನೂ ತೇರ್ ಎಳೆಯಲ್ಲ.
ಹೌದ.
ಮೊದಲೇನು ಗೂಳಿ ಮುತ್ಯವ್ರು ಹೋಗ್ಯಾರ, ಈಗ ಎರಡನೇ ಗೂಳಿ ಮುತ್ಯವ್ರು ಅದಾರ. ಅವಾಗ ಆ ಎರಡನೇ ಗೂಳಿ ಮುತ್ಯ ಹೊಸ ತೇರಿಗೆ ಗಾಲಿ ಮಾಡಿಸ್ಬೇಕಂತೇಳಿ ಹೋಗಿದ್ದ. ಹೋಗಿ ಬಡಿಗ್ಯಾಗ ಹೇಳ್ದ, ನೋಡಪಾ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಗಾಲಿ ಮಾಡಿಸ್ಬೇಕಾಗ್ಯದ, ಮತ್ತ ಆ 4 ಗಾಲಿದ ರೇಟ್ ಎಷ್ಟ್ ಆಗ್ತದ ಹೇಳಿ ಕೊಡ್ತೀನಂದ. ಅವಾಗ ಅವ ಬಡಿಗೆ ಅಂದ, 4 ಗಾಲಿದ ರೇಟ್ ಆಗಿನ ಟೈಮ್ದಾಗ ಅಂದ್ರ ಒಂದ್ ಗಾಲಿಗೆ 2000 ರೂಪಾಯಿ, ಆ 4 ಗಾಲಿಗೆ 8000 ಆಗ್ತದ, ಕೊಡು ನಾ ಗಾಲಿ ಮಾಡಿ ಕೊಡ್ತೀನಂದ ಅವ ಬಡಿಗೆ.
ಹೌದ್.
ಅವಾಗ ಗೂಳಿ ಮುತ್ತಿ ಅಂದಪ್ಪ, ನನ್ನ ಬಲ್ಲಿ ಇವಾಗ 4000 ಅದಾವ ತಗೋ, ಇನ್ನ 4000 ಗಾಲಿ ಮಾಡಿ ಕೊಟ್ಟು ಹೋಗ್ತೀನಂದ. ಅವಾಗ ಅವ ಗಾಲಿ ಮಾಡಿಟ್ಟ. ಸಿದ್ಧಲಿಂಗನ ಜಾತ್ರೆ ಇನ್ನು 4 ದಿನ ಉಳಿದಿತ್ತು. ಅವಾಗ ಗೂಳಿ ಮುತ್ಯ ಬಡಿಗ್ಯಾಗ ಹೋಗಿ ಕೇಳ್ದ, ಬಡಿಗ್ಯಾ ಲಚ್ಚಾಣ ಸಿದ್ದಪ್ಪನ ಜಾತ್ರೆ ಬಂದದ ಕರೆ, ಅವು ಗಾಲಿ ಕೊಡು ಅಂದ, ರೊಕ್ಕ ಕೊಡು ಒಯ್ ಅಂದ. ಅವಾಗ ಇವ ಅಂದ, ಬಡಿಗೆ ನಾ ಎಲ್ಲ ರೊಕ್ಕ ಕೊಡ್ತೀನಿ ಕರೆ, ಇನ್ನೊಂದು 2000 ಅದಾವ ತಗೋ, ಇನ್ನೊಂದು 2000 ನನ್ನ ಬಲಿ ಕಂಬ ಅದಾವ. ಈ ಲಚ್ಚಾಣ ಸಿದ್ದಪ್ಪನ ಜಾತ್ರೆ ಆದ ಕೂಡಲೇ ಅಲ್ಲಿ ಇಲ್ಲಿ ಭಕ್ತರ ಮನೆಗೆ ಹೋಗಿ ಬೇಡ್ಕೊಂಡ್ ತಂದ ನಿನ್ನ 2000 ರೂಪಾಯಿ ಕೊಡ್ತೀನಂದ. ಬಡಿಗೆ ಅಂದ, ಮುತ್ಯಾ ಕೊಟ್ಟ ಒಯ್ಯವಿದ್ಯ ಅಂದ್ರೆ ಇನ್ನ 4000 ರೂಪಾಯಿ ಕೊಟ್ಟು ಒಯ್, ಅಕಸ್ಮಾತ್ ನಿನ್ನ ರೊಕ್ಕ ಕೊಡೋದಾಗಲ್ಲ ಅಂದ್ರ ನನ್ನ ಗಾಲಿ ಕೊಡೋದಾಗಲ್ಲ ಅಂದ.
ಹೌದ.
ಅವಾಗ ಗೂಳಿ ಮುತ್ಯ ಆತಾನ, ಅಲ್ಲ ಜಾತ್ರೆ 4 ದಿನ ಉಳ್ದದ, ಹೆಂಗ್ ಮಾಡ್ಬೇಕು ವಿಚಾರ ಅಂತೇಳಿ ತಿಳ್ಕೊಂಡು ಅವಾಗ ಗೂಳಿ ಮುತ್ಯ ಅಂದ, ರೊಕ್ಕರೆ ಇಲ್ಲ, ಇವನ್ ದುಡವಲ್ಲ ದುಃಖ ಬಡವಲ್ಲ, ಭಕ್ತರ ಕಡೆ ಯಾರು 4 ರೂಪಾಯಿ ಕೊಡ್ತಾರ ಅದನ್ನೇ ತಂದು ಕೊಡವ. ಅವಾಗ ಗೂಳಿ ಮುತ್ತೆ ಹಿಂಗಂದ, ಬಡಿಗೆ ಕೊಡ್ಲಿಲ್ಲ, ಹೊಂಟ ಹೋಗುದ್ರಾಗ ಆ ಬಡಿಗೆ ಗಾಲಿ ಮಾಡಿ ಹಿಂಗ ಅಡ್ಡ ಕಚ್ಚಿ ನಿಂದ್ರಿಸಿದ್ದ 4 ಗಾಲಿ. ಅವಾಗ ಗೂಳಿ ಮುತ್ತೆ ಅಂದತ್ತ, ಮಕ್ಕಳ ಈ ಬಡಿಗೆನ ಮನ್ಯಾಗ ಇದ್ದೇನು ಇಲ್ಲಿ ಏನು ಕೊಳೆ ಅವ್ರದಿರೋ ಏನ ಲಚ್ಚಾಣ ಸಿದ್ದಪ್ಪನ ತೇರಿಗೆ ಬಂದ ಗಾಲಿ ಆಗವ್ರದಿರ ಹೇಳಿ ಇಟ್ಟಂದು ಗೂಳಿ ಮುತ್ಯ ಮುಂದ್ ಓಡ್ತಿದಂತ 4 ಗಾಲಿ ಅವನ ಬೆನ್ನ ಹತ್ತಿ ಲಚ್ಚಾಣ ತನಕ ಓಡಿ ಬಂದು ಅಂತ ನೋಡ್ರಿ ಆತ್ಮೀಯ ಬಂಧುಗಳೇ, ಲಚ್ಚಾಣ ತನಕ ಓಡಿ ಬಂದು ಅಂತ.
ಹೌದ.
ಅದೇ ಗಾಲಿ ಲಚ್ಚಾಣ ಸಿದ್ದಪ್ಪನ ತೇರಿಗೆ ಹಾಕಿ ಇವತ್ತಿನ ದಿವಸ ತೇರು ಎಳಿತಾರೆ. ಇನ್ನೂವರೆಗೆ ಆ ಅವ್ರು ಹೋದ ಬಳಕ ಈಗ ಅವ್ರ ಕೆಳಗಿನ ಪೀಠಾಧಿಪತಿಗಳು ಸೋಮಲಿಂಗ ಗುರುಗಳದಾರ. ಇನ್ನೂ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಅಂತ ಒಂದು ಪವಾಡವನ್ನ ಇತಿಹಾಸವನ್ನ ಮಾಡಿರ್ತಕ್ಕಂಥದ್ದು. ಇದು ಯಾರು ಜಾತಿ ಬದಲು ಬತ್ತಿದು. ಅರಕೇರಿ ಸಿದ್ದಪ್ಪ ಅಂದ್ರ ಇವನ ಗುರುನು ಲಚ್ಚಾಣ ಸಿದ್ದಪ್ಪನೇ. ಅರಕೇರಿ ಸಿದ್ದಪ್ಪ ನಾ ಒಡ್ಯಾರ ಅದೀನಿ, ಇವ ಪಂಚಳ ಬಡಗ್ಯಾರ ಅದಾನ ಜಾತಿಲಿ ಯಾರು ಲಚ್ಚಾಣ ಸಿದ್ದಪ್ಪ, ನನ್ಕ ತೆಳಗಿನ ಜಾತಿ ಅವ ಅದಾನ, ಅವನಿಗೆ ಹೆಂಗ ನಾ ಗುರು ಮಾಡ್ಕೋಬೇಕಂತೇಳಿ ಅಳ್ಳಕತ್ತೇವ ಮುತ್ಯ ಅಮೋಘ ಸಿದ್ದನ ಮುಂದ. ಅವಾಗ ಅಮೋಘ ಸಿದ್ಧ ಹೇಳ್ದ, ಮಗನ ನಿನಗ ಗುರು ಬೇಕಾದ್ರ ಹೋಗಿ ಅವನು ಬಲಿ ಮಾಡ್ಕೋ, ಇಲ್ಲ ನಂಗಿತ್ತಂದ್ರ ನಿನ್ನ ಗುರು ಮತ್ತೊಬ್ಬ ಯಾವನು ಇಲ್ಲ ಅಂದ, ಇನ್ನು ಅನಿವಾರ್ಯ ನಿರ್ವಾಣಿ ಇಲ್ಲ ಅಂತೇಳಿ ಬಂದ. ಎಲ್ಲಿಗೆ ಬಂದ? ಲಚ್ಚಾಣ ಮಠಕ್ಕೆ ಬಂದ. ಲಚ್ಚಾಣ ಮಠದ ಮುಂದೆ ಹುಡ್ಯಾದ ಮುಂದೆ ಬಂದ ನಿಂತಿದ್ದ. ಸಾಕ್ಷಾತ್ ಲಚ್ಚಾಣ ಸಿದ್ಧಲಿಂಗನೇ ಅಮೋಘ ಸಿದ್ಧನ ರೂಪ ತೊಟ್ಟು ನಿಂತಿದ್ದ. ಅಪ್ಪ ತಪ್ಪಾಯ್ತ ಅಂತ ಹೇಳಿ ಅದಕ್ಕೆ ಸಿದ್ದಪ್ಪ ಲಚ್ಚಾಣ ಸಿದ್ದಪ್ಪನ ಕಾಲಿಗೆ ಬಿದ್ದ.
ಹೌದಾ?
ಈ ಮನುಷ್ಯ ಜನ್ಮ ಮುಕ್ತಿ ಮಂದಿರ ಠಾಣಕ್ ಹೋಗ್ಬೇಕಾದ್ರ ಇದಕ್ಕ ಜಾತಿ ಬೇಕಾಗಿಲ್ಲ, ಇದಕ್ ನೀತಿ ಬೇಕು, ಇದರ ಮೂಲತ್ವ ಗುರು ಬೇಕಂತಕ್ಕಂತ ವಿಚಾರ.
ಗುರು ಬೇಕು.
ಹೆಂಗ?
ಸಿದ್ಧರ ವಂಶದಲ್ಲಿ ಸಿದ್ದಪ್ಪ ಮಹಾರಾಜ ಹುಟ್ಟಿ ಬಂದಿರುವ ಸ್ಥಾನ ಭಕ್ತಿಯಲ್ಲಿ ಬಾಳಿ ಪ್ರವೀಣ. ಆಹಾ ಲಚ್ಚಣ್ಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡು ಜಗ ಮಾಡಿದ ಕಲ್ಯಾಣ. ಆ ಲಚ್ಚಣ್ಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡು ಜಗ ಮಾಡಿದ ಕಲ್ಯಾಣ. ಮನಸ್ಸಿಗೆ ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು. ಮುಮ್ಮಗ ಸಿದ್ಧ ಮುಮ್ಮೆಟ್ ಗುಡ್ಡದ ಮ್ಯಾಲ ಮಾಡಿ ಸ್ಥಾಪನ. ಸಿದ್ದಪ್ಪ ಮಹಾರಾಜರು ಹೋಗ್ತಿದ್ರು ಪ್ರತಿದಿನ. ಆ ಪ್ರಪಂಚ ಕನಸ ಆಗ್ಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಆ ಪ್ರಪಂಚ ಕನಸ ಆಗ್ಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗೂಟ ತೇದವನ ಚೇತ ಅವನ ಜನ ಮನಸ್ಸಿಗೆ ಹಾಕೊಂಡ್ರು ಮುಗದೇನ. ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು ಅರ್ಕರೆ ದೇವರ ಭಕ್ತಿ ಮಾಡಿ ದೇವರ ನದಿಕೊಂಡ್ರು ಅರ್ಕರೆ. ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾನು ಮಾಡ್ಕೊಂಡ್ರು ಕಲ್ಪನ. ಚಟ್ಟಿ ಜಾತ್ರೆ ಆ ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗರ್ಭ ಮಾಡಿ ಊಟ ಕೈ. ಆ ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗರ್ಭ ಮಾಡಿ ಊಟ ಕೈ ಇಟ್ಟಾನ. ಊಟ ಕೊಟ್ಟ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡುವುದು ನೀರು ಬಿಂದಾಗಿ ಕೈಯಾಗ ಆ ಅಮ್ಮೋಗಿ ಜ್ಞಾನ ಮಾಡಿ ಬಾಯಾನ ನೀರು ತಂದು ತುಪ್ಪ ಮಾಡಿ ಉಣಸಾನ. ಆ ಅಮ್ಮೋಗಿ ಜ್ಞಾನ ಮಾಡಿ ಬಾಯಾನ ನೀರು ತಂದು ತುಪ್ಪ ಮಾಡಿ ಉಣಸಾನ. ದೇವರ ಮುಂದೆ ಹೋಗಿ ಶರೀರ ಮಾಡಿ ಮುಟ್ಟಾಗ ಉಡಕ ಕರದಾನ. ಆ ಸೇಡಿಗಡಬ ಹೋಗಿ ಉರಗಡಬ ದೀನ. ಆ ಸೇಡಿಗಡಬ ಹೋಗಿ ಉರಗಡಬ ಉಂಡರ ದೀನ. ನಂಬಿಗಿಟ್ಟ ಭಕ್ತರಿಗೆ ನರಸಿದ್ದಣ್ಣ ಎಂತದೋ ಗುಣ ಶಿಷ್ಟಂದು ಬಿಡಿಸನ ಬಂದನ. ಆ ಸೀಗಿ ಹುಣಸಗ ಬಡಗನ ಮನೆಗೆ ಹತ್ತಿರವಾಗಿ ಮೈಕೊಟ್ಟು ಹರ್ಷಾನ.
ಹಾಸಿ
ಸೀಗಿ ಹುಣಸಗ ಬಡಗನ ಮನೆಗೆ ಹತ್ತಿರ ಬಂಕಿ ಮೈಕೊಟ್ಟು ಹರ್ಷಾನ.
ಅಮ್ಮಗೆ ಬದಿರೂಪ ಚಿತ್ತಪ್ಪ ಮಹಾರಾಜಗಂತ ನಡಿಗೈತ ಎಲ್ಲಿಗೆ ಮುಗಿಸೋಣ ಕಥನ.